ಇಂದು ನಾನು ಕ್ರೈಸ್ತಧರ್ಮದಲ್ಲಿ ಸಿಕ್ಕಿಬಿದ್ದ ಸಂಪ್ರದಾಯ ಎಂಬ ವಿಷಯದ ಬಗ್ಗೆ ಮಾತನಾಡಲು ಬಯಸುತ್ತೇನೆ. ಇಲ್ಲಿ ನೀವು ನೋಡುತ್ತಿರುವ ಚಿತ್ರಗಳು ಸ್ವಾಭಾವಿಕ ಮರಗಳಾಗಿದ್ದು, ಅದರ ಸುತ್ತಲೂ ಮಾನವ ನಿರ್ಮಿತ ಕಬ್ಬಿಣದ ಮುಳ್ಳುತಂತಿಯ ಬೇಲಿಯನ್ನು ಹೊಂದಿದೆ. ನೀವು ಈ ಚಿತ್ರವನ್ನು ನೋಡಿದಾಗ ಮರದ ಬಗ್ಗೆ ನಿಮಗೆ ಹೇಗೆ ಅನಿಸುತ್ತದೆ? ಇದು ಅಹಿತಕರವಾಗಿ ಅನಿಸುವುದಿಲ್ಲವೇ ಹಾಗೂ ನೋವಿನಿಂದ ಕೂಡಿದೆ ಅಲ್ಲವೇ? ಇಲ್ಲಿ ನಾವೆಲ್ಲರೂ ಮರಕ್ಕೆ ಸಹಾನುಭೂತಿಯನ್ನು ತೋರಿಸುತ್ತೇವೆ ಎಂದು ನಾನು ನಂಬುತ್ತೇನೆ, ಏಕೆಂದರೆ ನಾವು ಮತ್ತು ಮರ ಎರಡೂ ಜೀವಂತವಾಗಿದ್ದೇವೆ, ಆದರೆ ಬೇಲಿ ಅಲ್ಲ, ಅಲ್ಲವೇ? ಯಾರೋ ಒಬ್ಬರು ಈ ತಂತಿ ಬೇಲಿಯನ್ನು ಒಂದು ಮರದ ಪಕ್ಕದಲ್ಲಿ ಹಾಕಿದ ಪರಿಣಾಮವಾಗಿ ಇದು ವರ್ಷಗಳ ಹಿಂದೆಯೇ ಸಂಭವಿಸಲು ಪ್ರಾರಂಭಿಸಿತು. ಎಷ್ಟಾದರೂ ಹೆಚ್ಚು ಸಮಯ ಕಳೆದಂತೆ ಮರವು ಬೇಲಿಯ ಪಕ್ಕದಲ್ಲಿ ಬೆಳೆಯುತ್ತಲೇ ಇತ್ತು ಮತ್ತು ನಿಧಾನವಾಗಿ ಮರವು ಬೇಲಿಯನ್ನು ಆವರಿಸಿ ಒಂದಾಯಿತು, ಅಂದರೆ ಮರವು ಬೇಲಿಯ ಭಾಗವಾಯಿತು. ಆರಂಭದಲ್ಲಿ ಇದನ್ನು ತಪ್ಪಿಸಬಹುದಿತ್ತು. ಎಷ್ಟಾದರೂ ಈಗ ಮರಕ್ಕೆ ತೀವ್ರ ಹಾನಿಯಾಗದಂತೆ ಬೇಲಿಯನ್ನು ತೆಗೆಯುವುದು ಅಸಾಧ್ಯವಾಗಿದೆ. ನಾನು ಇದನ್ನು ನೋಡಿದಾಗ ನಾವು ಕೂಡ ಸುಮಾರು ವರ್ಷಗಳಿಂದ ನಮ್ಮ ಅನೇಕ ಸಂಪ್ರದಾಯಗಳನ್ನು ಕಾಪಾಡಿಕೊಳ್ಳಲು ಹೀಗೆ ಬೆಳೆದಿದ್ದೇವೆ ಎಂದು ನನಗೆ ಅನಿಸುತ್ತದೆ. ನಾವು ಈ ಲೋಕದಲ್ಲಿ ಎಲ್ಲಿಯೇ ಹುಟ್ಟಿದ್ದರೂ, ನಾವು ಬೆಳೆದಂತೆ ನಮ್ಮ ಸುತ್ತಮುತ್ತಲಿನ ಎಲ್ಲಾ ಸಂಪ್ರದಾಯಗಳು ನಮ್ಮಲ್ಲಿ ಬೇರೂರುತ್ತವೆ. ಅನೇಕ ಬಾರಿ ನಾವು ಇದನ್ನು ಏಕೆ ಮಾಡುತ್ತೇವೆ ಎಂದು ಜನರನ್ನು ಕೇಳಿದಾಗ, ನನಗೆ ಗೊತ್ತಿಲ್ಲ, ನಾನು ಯಾವಾಗಲೂ ಹೀಗೆಯೇ ಮಾಡಿದ್ದು ಎಂಬ ಉತ್ತರವನ್ನು ಸಾಮಾನ್ಯವಾಗಿ ನೀಡಲಾಗುತ್ತದೆ. ಈ ರೀತಿಯಾಗಿ ಜನರು ಬಾಲ್ಯದಿಂದಲೂ ಅಳವಡಿಸಿಕೊಳ್ಳುವ ಸಂಪ್ರದಾಯಗಳು ಅವರು ಪ್ರೌಢಾವಸ್ಥೆಗೆ ಬಂದರೂ ಅವರಲ್ಲಿಯೇ ಉಳಿಯುತ್ತವೆ. ಆದರೆ ಅವರು ತಮ್ಮ ಆತ್ಮಿಕ ಗುರುತನ್ನು ವ್ಯಾಖ್ಯಾನಿಸುವ ಒಬ್ಬರ ನಂಬಿಕೆಯ ಸೂಕ್ಷ್ಮ ಮತ್ತು ಮುಖ್ಯವಾದ ವಿಷಯದ ಕುರಿತು ಏನಾಗಿದೆ? ನಾವು ಬಾಲ್ಯದಲ್ಲಿ ಕೇಳಿದ್ದನ್ನು ಪ್ರಶ್ನಿಸದೆ ಯಾವಾಗಲೂ ನಂಬಬೇಕೇ? ಮತ್ತು ಮೂಲವನ್ನು ಲೆಕ್ಕಿಸದೆಯೇ ನಮ್ಮ ಆಧ್ಯಾತ್ಮಿಕ ರಚನೆ, ಆರೋಗ್ಯ ಮತ್ತು ಗಮ್ಯಸ್ಥಾನವನ್ನು ನಿರ್ಧರಿಸಲು ನಮಗಿಂತ ಮೊದಲು ಬಂದವರ ಸಂಪ್ರದಾಯಗಳನ್ನು ನಾವು ಅನುಮತಿಸಬೇಕೇ? ಶರ್ಲಿ ಜಾಕ್ಸನ್ ಎಂಬ ಅಮೆರಿಕನ್ ಲೇಖಕಿಯ the lottery ಎಂಬ ಅತ್ಯಂತ ಪ್ರಸಿದ್ಧ ಸಣ್ಣ ಕಥೆಯಿದೆ. ಇದು ಸಂಪ್ರದಾಯದ ಕುರಿತಾಗಿದೆ. ಕಥೆಯು ಪ್ರಾರಂಭವಾದಂತೆ ಹವಾಮಾನವು ಉತ್ತಮವಾಗಿರುವುದರಿಂದ ಮತ್ತು ಮಕ್ಕಳಿಗೆ ಶಾಲೆ ರಜಾ ಇರುವುದರಿಂದ ಆಹ್ಲಾದಕರವಾದ ಪುಟ್ಟ ಹಳ್ಳಿಯಲ್ಲಿ ಸಾಮಾನ್ಯ ದಿನದಂತೆ ಭಾಸವಾಗುತ್ತದೆ. ಗ್ರಾಮಸ್ಥರು ಕೇವಲ ಎರಡು ಗಂಟೆಗಳ ಕಾಲ ನಡೆಯುವ ತಮ್ಮ ವಾರ್ಷಿಕ ಲಾಟರಿಗಾಗಿ ತಯಾರಿ ನಡೆಸುತ್ತಿದ್ದಾರೆ. ಎಷ್ಟಾದರೂ ಸ್ಪಷ್ಟವಾಗಿ ಈ ಸಂಪ್ರದಾಯಕ್ಕೆ ಸೇರಿದ ಗ್ರಾಮಸ್ಥರಲ್ಲಿ ಒಂದು ತಳಹದಿಯ ಉದ್ವೇಗವಿದೆ. ಕಥೆಯಲ್ಲಿ ಕುಟುಂಬಗಳು ಒಟ್ಟಿಗೆ ಸೇರಿದಂತೆ ಮಕ್ಕಳು ಕಲ್ಲುಗಳನ್ನು ಸಂಗ್ರಹಿಸುತ್ತಾ ರಾಶಿ ಮಾಡುತ್ತಾರೆ.
ಸಂಪ್ರದಾಯವಾದ ನಿಜವಾದ ಸಂಪ್ರದಾಯವು ಎಲ್ಲ ಗ್ರಾಮಸ್ಥರ ಹೆಸರುಗಳನ್ನು ಸಣ್ಣ ಕಾಗದದ ಚೀಟಿಗಳಲ್ಲಿ ಬರೆದು ಹಾಕಲಾಗುವ ಹಳೆಯ ಸವೆದ ಮತಪೆಟ್ಟಿಗೆಯ ಸುತ್ತಲೂ ಕೇಂದ್ರೀಕೃತವಾಗಿದೆ. ನಂತರ ಹೆಸರುಗಳನ್ನು ಒಂದೊಂದಾಗಿ ತೆಗೆಯಲಾಗುತ್ತದೆ. ಕಪ್ಪು ಗುರುತು ಇರುವ ಹೆಸರು ಬರೆದ ಚೀಟಿಯು ಸಿಗುವವರೆಗೂ ಒಂದೊಂದಾಗಿ ಹೆಸರು ಬರೆದ ಚೀಟಿಯನ್ನು ತೆಗೆಯುತ್ತಿದ್ದಂತೆ ಜನರಿಗೆ ಅಹಿತಕರವಾಗುತ್ತದೆ. ಟೆಸ್ಸಿ ಎಂದು ಹೆಸರಿರುವ ಒಬ್ಬ ಹೆಂಗಸಿನ ಚೀಟಿಯನ್ನು ತೆಗೆಯಲಾಗುತ್ತದೆ. ಟೆಸ್ಸಿ ಎಂಬ ಹೆಂಗಸಿನ ಹೆಸರನ್ನು ವಿಜೇತ ಎಂದು ಕರೆಯುತ್ತಿದ್ದಂತೆ ಗ್ರಾಮಸ್ಥರೆಲ್ಲರೂ ರಾಶಿ ಹಾಕಿದ ಕಲ್ಲುಗಳನ್ನು ಎತ್ತಿಕೊಂಡು ಟೆಸ್ಸಿ ಎಂಬ ಹೆಂಗಸನ್ನು ಕಲ್ಲೆಸೆದು ಸಾಯಿಸಲು ಮುಂದಾದರು. ಹೀಗೆ ಕತೆ ಮುಗಿಯುತ್ತದೆ ಮತ್ತು ಓದುಗನಿಗೆ ವಿಚಿತ್ರವಾಗಿ ಅನಿಸುತ್ತದೆ. ಸರಿ, ಈಗ ನಿಮಗೆ ಹೇಗನಿಸುತ್ತಿದೆ? ನಾನು ಈ ಸಣ್ಣ ಕಥೆಯ ಕುರಿತು ಹೇಳಲು ಇದನ್ನು ಆಯ್ಕೆ ಮಾಡಿದ್ದೇನೆ, ಏಕೆಂದರೆ ಇಂದು ನಾವು ಕ್ರೈಸ್ತಧರ್ಮದಲ್ಲಿ ನಿರ್ದಿಷ್ಟವಾಗಿ ಆಚರಿಸುವ ಸಂಪ್ರದಾಯಗಳ ಮೂಲದ ಕುರಿತು ಪ್ರಶ್ನೆಗಳನ್ನು ಕೇಳುವುದಕ್ಕೆ ಇದು ನಮ್ಮನ್ನು ಎಚ್ಚರಗೊಳಿಸಲು ಸಹಾಯ ಮಾಡುತ್ತದೆ ಎಂದು ನಾನು ನಂಬುತ್ತೇನೆ. ಮತ್ತು ಸಂಪ್ರದಾಯವು ಎಲ್ಲಿಂದ ಬಂದವು ಮತ್ತು ನಾವು ಅವುಗಳನ್ನು ಏಕೆ ಆಚರಿಸುತ್ತೇವೆ ಎಂಬುದರ ಬಗ್ಗೆ ತಿಳಿಯದೆ ಇಷ್ಟು ದಿನ ಆಚರಿಸಿ ಬೆಳೆಸಿದ ವಿಷಯಗಳನ್ನು ಅರಿತುಕೊಳ್ಳುವುದಕ್ಕೆ ಸಹಾಯ ಮಾಡಲು ನಾನು ಮರಗಳ ಚಿತ್ರಗಳನ್ನು ಆಯ್ಕೆ ಮಾಡಿದ್ದೇನೆ. ಚಿತ್ರದಲ್ಲಿರುವ ಮರಗಳು ಮತ್ತು ಕಥೆಯಲ್ಲಿರುವ ಗ್ರಾಮಸ್ಥರು ಇಂತಹ ನೋವಿನ ಪರಿಸ್ಥಿತಿಯಲ್ಲಿ ದೀರ್ಘಕಾಲ ಕಳೆದರು. ಎಷ್ಟಾದರೂ ಅವುಗಳು ಅದನ್ನು ಸ್ವೀಕರಿಸುತ್ತಾ ಮೌನವಾಗಿ ಅದರೊಂದಿಗೆ ಜೀವಿಸುತ್ತಿದೆ. ಮರದ ಮೇಲೆ ಮುಳ್ಳುತಂತಿಯ ಕೊಂಬೆಗಳಿರುವುದು ಸಹಜವೇ? ಆದರೆ ಈಗ ಮರ ಬೇಲಿಯೊಂದಿಗೆ ಜೀವಿಸುತ್ತಿದೆ. ಅಥವಾ ಮತಪೆಟ್ಟಿಗೆಯಿಂದ ತೆಗೆದ ಚೀಟಿಯಲ್ಲಿ ಬರೆದಿದ್ದ ಮುಗ್ಧ ವ್ಯಕ್ತಿಯನ್ನು ಕಲ್ಲೆಸೆದು ಸಾಯಿಸುವುದರಲ್ಲಿ ಅರ್ಥವಿದೆಯೇ? ಆದಾಗ್ಯೂ ಈ ಜನರು ಬದುಕುತ್ತಿದ್ದಾರೆ, ಅಥವಾ ಅವರು ಈ ಸಂಪ್ರದಾಯವನ್ನು ಆಚರಿಸಿಕೊಂಡು ಸಾಯುತ್ತಿದ್ದಾರೆ ಎಂದು ಹೇಳಬೇಕೆ, ಮತ್ತು ಅವರಿಗೆ ಮೂಲವೂ ತಿಳಿದಿಲ್ಲ. ಸತ್ಯವೇದವು ಜನರನ್ನು ಮರಗಳಿಗೂ ಹೋಲಿಸುತ್ತದೆ. ಇತ್ತೀಚಿನ ದಿನಗಳಲ್ಲಿ ಕ್ರೈಸ್ತಧರ್ಮ ಲೋಕದಲ್ಲಿ ಎರಡು ಶತಕೋಟಿಗೂ ಹೆಚ್ಚು ಬೆಳೆದಿದೆ. ಮತ್ತು ಎಲ್ಲಾ ಕ್ರೈಸ್ತರು ಯೇಸು ಬಂದು ನಂಬಿಕೆ ಇರುವವರಿಗೆ ಆತ್ಮರಕ್ಷಣೆಯನ್ನು ನೀಡುತ್ತಾರೆ ಎಂದು ನಂಬುತ್ತಾರೆ. ಎಷ್ಟಾದರೂ ಯೇಸು ತನ್ನ ಎರಡನೆಯ ಬರುವಿಕೆಯ ಸಮಯದ ಕುರಿತು ಮಾತನಾಡುವಾಗ ನಾನು ನಂಬಿಕೆಯನ್ನು ಕಾಣುವುದಿಲ್ಲ ಎಂದು ಹೇಳಿದರು. ಅವರು ನಂಬಿಕೆಯನ್ನು ಕಾಣುವುದಿಲ್ಲ. ಲೂಕನು ಅಧ್ಯಾಯ ಹದಿನೆಂಟು ವಚನ ಎಂಟರಲ್ಲಿ ಅವರು ಹೀಗೆ ಹೇಳುತ್ತಾರೆ, ಹೀಗಿದ್ದರೂ ಮನುಷ್ಯಕುಮಾರನು ಬಂದಾಗ ಭೂಮಿಯ ಮೇಲೆ ನಂಬಿಕೆಯನ್ನು ಕಾಣುವನೋ ಅಂದನು.
ಇಲ್ಲಿ ಕ್ರಿಸ್ತನು ನಂಬಿಕೆಯನ್ನು ಹುಡುಕಲು ಬಂದಾಗ ಅವರು ಅದನ್ನು ಕಾಣುವುದಿಲ್ಲ ಎಂದು ಹೇಳುತ್ತಾರೆ. ಕ್ರಿಸ್ತನು ಆತ್ಮರಕ್ಷಣೆಗೆ ಯೋಗ್ಯವಾದ ನಂಬಿಕೆಯನ್ನು ಕಾಣದಿದ್ದರೆ ಯಾರು ರಕ್ಷಣೆ ಹೊಂದಲು ಸಾಧ್ಯ? ಇತ್ತೀಚಿನ ದಿನಗಳಲ್ಲಿ ಖಂಡಿತವಾಗಿ ಯಾವುದೇ ಕ್ರೈಸ್ತನು ನಮ್ಮಲ್ಲಿ ನಂಬಿಕೆ ಇಲ್ಲ ಎಂದು ಹೇಳುವುದಿಲ್ಲ. ಆದರೆ ನಮ್ಮ ಮಾನದಂಡವು ಯೇಸುವಿನ ಆಲೋಚನೆಗಳಾಗಿರಬೇಕು ಹೊರತು ನಮ್ಮ ಆಲೋಚನೆಗಳಲ್ಲ, ಅಲ್ಲವೇ? ಪ್ರಶ್ನೆ: ಯೇಸು ಮೊದಲನೆಯ ಸಾರಿ ಬಂದಾಗ ನಂಬಿಕೆಯನ್ನು ಹುಡುಕುತ್ತಾ ಬಂದರಲ್ಲವೇ? ಹೌದು. ಹಾಗಾದರೆ ಎರಡು ಸಾವಿರ ವರ್ಷಗಳ ಹಿಂದೆ ಬಲವಾದ ಮತ್ತು ಶ್ರೇಷ್ಠವಾದ ನಂಬಿಕೆಯನ್ನು ಹೊಂದಿದ್ದವರಿಗೆ ಅವರು ಏನೆಂದು ಹೇಳಿದರು? ಮಾರ್ಕನು ಅಧ್ಯಾಯ ಏಳು ವಚನ ಆರರಿಂದ ಎಂಟರಲ್ಲಿ ಯೇಸು ಹೀಗೆ ಹೇಳಿದರು. ಅದಕ್ಕೆ ಆತನು, ಕಪಟಿಗಳಾದ ನಿಮ್ಮ ವಿಷಯದಲ್ಲಿ ಯೆಶಾಯನು ವಿಹಿತವಾಗಿ ಪ್ರವಾದಿಸಿದ್ದಾನೆ. ಅವನು ಬರೆದದ್ದೇನೆಂದರೆ, ಈ ಜನರು ಮಾತಿನಿಂದ ನನ್ನನ್ನು ಸನ್ಮಾನಿಸುತ್ತಾರೆ, ಆದರೆ ಅವರ ಮನಸ್ಸು ನನಗೆ ದೂರವಾಗಿದೆ. ಮನುಷ್ಯರು ಕಲ್ಪಿಸಿದ ಕಟ್ಟಳೆಗಳನ್ನೇ ಅವರು ಬೋಧಿಸುವುದರಿಂದ ನನಗೆ ಭಕ್ತಿ ತೋರಿಸುವುದು ವ್ಯರ್ಥ ಎಂಬುದೇ. ನೀವು ದೇವರ ಆಜ್ಞೆಯನ್ನು ಬಿಟ್ಟು ಮನುಷ್ಯರು ಕಲ್ಪಿಸಿದ ಸಂಪ್ರದಾಯವನ್ನು ಹಿಡಿದಿದ್ದೀರಿ ಎಂದು ಹೇಳಿದನು. ಮುಳ್ಳುತಂತಿಯ ಬೇಲಿಯನ್ನು ಹಿಡಿದ ಮರವು ನಿಮಗೆ ನೆನಪಿದೆಯೇ? ಹಾಗಾಗಿ ಧಾರ್ಮಿಕ ಮುಖಂಡರು ಮತ್ತು ಶಾಸ್ತ್ರಿಗಳು ಮನುಷ್ಯರು ಕಲ್ಪಿಸಿದ ಕಟ್ಟಳೆಗಳು ಮತ್ತು ಸಂಪ್ರದಾಯಗಳನ್ನು ನಂಬುತ್ತಾ ಹಿಡಿದಿಟ್ಟುಕೊಂಡರು ಮತ್ತು ಅದು ಅವರ ನಂಬಿಕೆಗೆ ದೊಡ್ಡ ಅಡಚಣೆಯಾಯಿತು ಹಾಗೂ ದೇವರ ಆಜ್ಞೆಗಳನ್ನು ಮರೆತು ಬಿಡುವಂತೆ ಮಾಡಿತು. ಅವರು ಬಾಲ್ಯದಿಂದಲೂ ಆ ಸಂಪ್ರದಾಯಗಳನ್ನು ನಂಬುತ್ತಾ ಬೆಳೆಯುತ್ತಿದ್ದರು ಮತ್ತು ಅವರು ಬೆಳೆದ ರೀತಿಯಲ್ಲಿ ಅವರು ಎಷ್ಟು ವಿಶ್ವಾಸ ಹೊಂದಿದ್ದರು ಎಂದರೆ ಅವರು ಯೇಸುವಿಗೆ ಕಲ್ಲೆಸೆಯಲು ಪ್ರಯತ್ನಿಸಿದರು ಮತ್ತು ಅವರು ದೀರ್ಘಕಾಲದಿಂದ ಕಾಯುತ್ತಿದ್ದ ರಕ್ಷಕನನ್ನು ಶಿಲುಬೆಗೇರಿಸಿದರು. ಹಾಗಾಗಿ ಯೇಸು ಎರಡನೇ ಸಾರಿ ಬಂದಾಗ ಅವರು ಯಾವ ರೀತಿಯ ನಂಬಿಕೆಯನ್ನು ಹುಡುಕುತ್ತಿದ್ದಾರೆ ಎಂದು ನೀವು ಭಾವಿಸುತ್ತೀರಿ? ಅದು ಮನುಷ್ಯನು ಕಲ್ಪಿಸಿದ ಕಟ್ಟಳೆಗಳನ್ನು ಆಚರಿಸುವ ನಂಬಿಕೆಯೇ? ಇಲ್ಲ, ಅವರು ಮನುಷ್ಯನ ಸಂಪ್ರದಾಯದಿಂದ ಪ್ರಭಾವಿತರಾಗಿಲ್ಲ. ಈ ಕಾರಣದಿಂದಲೇ ತನ್ನಲ್ಲಿ ನಂಬಿಕೆಯಿಟ್ಟವರಿಗೆ ಯೇಸು ಹೀಗೆ ಹೇಳಿದರು, ನೀವು ನನ್ನ ವಾಕ್ಯದಲ್ಲಿ ನೆಲೆಗೊಂಡವರಾದರೆ ನಿಜವಾಗಿ ನನ್ನ ಶಿಷ್ಯರಾಗಿದ್ದು ಸತ್ಯವನ್ನು ತಿಳಿದುಕೊಳ್ಳುವಿರಿ ಮತ್ತು ಸತ್ಯವು ನಿಮ್ಮನ್ನು ಬಿಡುಗಡೆ ಮಾಡುವುದು ಎಂದು ಹೇಳಿದನು. ಪ್ರಶ್ನೆ: ಈಗ ಎಲ್ಲರೂ ನಂಬುತ್ತಿರುವ ಯೇಸು ಎರಡು ಸಾವಿರ ವರ್ಷಗಳ ಹಿಂದೆ ಬಂದ ಯೇಸುವೆ ಎಂದು ನಮಗೆ ಹೇಗೆ ತಿಳಿದಿದೆ? ನಾವು ಅವರ ವಾಕ್ಯದಲ್ಲಿ ನೆಲೆಗೊಂಡಿರಬೇಕು ಮತ್ತು ನಮ್ಮನ್ನು ಬಿಡುಗಡೆ ಮಾಡುವ ಅವರ ಬೋಧನೆಗಳು ಸತ್ಯವಾಗಿವೆ ಎಂದು ಯೇಸು ಹೇಳಿದರು. ಹಾಗಾದರೆ ಎರಡು ಸಾವಿರ ವರ್ಷಗಳ ಹಿಂದೆ ಕ್ರಿಸ್ತನ ಮೂಲಭೂತ ಬೋಧನೆಗಳು ಮತ್ತು ಮಾದರಿಗಳನ್ನು ನೋಡೋಣ. ಲೂಕನು ಸುವಾರ್ತೆ ಅಧ್ಯಾಯ ನಾಲ್ಕು ವಚನ ಹದಿನಾರರಲ್ಲಿ ಯೇಸು ಸಬ್ಬತ್ ದಿನವನ್ನು ಯಾರ ವಾಡಿಕೆಯ ಪ್ರಕಾರ ಆಚರಿಸಿದರು ಎಂದು ಹೇಳುತ್ತದೆ. ಅವರ ವಾಡಿಕೆಯ ಪ್ರಕಾರ ಅರ್ಥ ಅವರ ಬೋಧನೆ. ಈ ಪದ್ಧತಿಯನ್ನು ಕ್ರಿಸ್ತನ ಅನುಯಾಯಿಗಳು ಅವರನ್ನು ಬಿಡುಗಡೆ ಮಾಡುವ ಸತ್ಯವಾಗಿ ನಿರಂತರವಾಗಿ ಕೈಗೊಂಡು ನಡೆದರು. ಸತ್ಯವೇದದ ಸಬ್ಬತ್ ದಿನ ಶನಿವಾರವಾಗಿದೆ. ಅವರು ಶನಿವಾರ ಸಭೆಗೆ ಹೋದರು. ಇದಲ್ಲದೆ ಮತ್ತಾಯನು ಸುವಾರ್ತೆ ಅಧ್ಯಾಯ ಇಪ್ಪತ್ತಾರರಲ್ಲಿ ಯೇಸು ಪ್ರತಿ ವರ್ಷ ನಿಗದಿತ ಸಮಯದಲ್ಲಿ ಅದನ್ನು ಆಚರಿಸುವ ಎಲ್ಲರಿಗೂ ಪಾಪಗಳ ಕ್ಷಮೆಗಾಗಿ ಸ್ಥಾಪಿಸಿದ ಹೊಸ ಒಡಂಬಡಿಕೆಯ ಪಸ್ಕ ಹಬ್ಬವನ್ನು ಆಚರಿಸಿದರು.
ಮತ್ತು ಅಪೊಸ್ತಲ ಪೌಲನು ಪತ್ರಗಳಲ್ಲಿ ಕ್ರಿಸ್ತನ ಅನುಯಾಯಿಗಳು ಈ ಬೋಧನೆಯನ್ನು ಅವರನ್ನು ಬಿಡುಗಡೆ ಮಾಡುವ ಸತ್ಯವಾಗಿ ಹಿಡಿದಿಟ್ಟುಕೊಳ್ಳುವುದನ್ನು ನಾವು ಕಾಣುತ್ತೇವೆ. ಇದಲ್ಲದೆ ಆರಾಧನೆಯ ಸಮಯದಲ್ಲಿ ಪುರುಷನು ತನ್ನ ತಲೆಯನ್ನು ಮುಚ್ಚಿಕೊಳ್ಳದೆ ಮತ್ತು ಸ್ತ್ರೀಯು ಆಕ್ಷೇಪಿಸದೆ ಮುಸುಕು ಹಾಕಿಕೊಂಡು ದೇವರನ್ನು ಸರಿಯಾಗಿ ಮತ್ತು ಯೋಗ್ಯವಾಗಿ ಹೇಗೆ ಆರಾಧಿಸಬೇಕೆಂದು ಯೇಸು ಕಲಿಸಿದರು. ಪೌಲನು ಹೇಳಿದಂತೆ, ನಾನು ಯಾರನ್ನು ಕ್ರಿಸ್ತನನ್ನು ಅನುಸರಿಸುವಂತೆಯೇ ನೀವು ನನ್ನನ್ನು ಅನುಸರಿಸುವವರಾಗಿರಿ. ಮತ್ತು ತಲೆಯನ್ನು ಮುಚ್ಚಿಕೊಂಡು ಪ್ರಾರ್ಥನೆಯನ್ನಾಗಲಿ ಪ್ರವಾದನೆಯನ್ನಾಗಲಿ ಮಾಡುವ ಪುರುಷನು ತನ್ನ ತಲೆಯನ್ನು ಅವಮಾನಪಡಿಸುತ್ತಾನೆ. ತಲೆಯ ಮೇಲೆ ಮುಸುಕು ಹಾಕಿಕೊಳ್ಳದೆ ಪ್ರಾರ್ಥನೆಯನ್ನಾಗಲಿ ಪ್ರವಾದನೆಯನ್ನಾಗಲಿ ಮಾಡುವ ಸ್ತ್ರೀಯು ತನ್ನ ತಲೆಯನ್ನು ಅವಮಾನಪಡಿಸುತ್ತಾಳೆ. ಸ್ತ್ರೀಯು ಮುಸುಕಿಲ್ಲದಿರುವುದು ತಲೆಬೋಳಿಸಿಕೊಂಡಿರುವುದೂ ಒಂದೇ. ಅವನು ಯೇಸು ಕ್ರಿಸ್ತನಿಂದ ಮುಸುಕು ಹಾಕಿಕೊಳ್ಳುವುದರ ಕುರಿತ ಈ ಬೋಧನೆಯನ್ನು ರವಾನಿಸಿದನು. ಎಷ್ಟಾದರೂ ಈಗ ಎರಡು ಸಾವಿರ ವರ್ಷಗಳು ಕಳೆದಿವೆ ಮತ್ತು ದೇವರ ಆಜ್ಞೆಗಳಾದ ಹೊಸ ಒಡಂಬಡಿಕೆಯ ಪಸ್ಕ ಹಬ್ಬವನ್ನು ಆಚರಿಸುವ, ಸಬ್ಬತ್ ದಿನವನ್ನು ಪವಿತ್ರವಾಗಿ ಆರಾಧಿಸುವ ಮತ್ತು ಸ್ತ್ರೀಯು ಮುಸುಕನ್ನು ಹಾಕಿಕೊಂಡು ಆರಾಧನೆಯನ್ನು ಮಾಡುವ ಯಾವುದೇ ಸಭೆಯನ್ನು ನಾವು ಕಾಣುವುದಿಲ್ಲ, ಅಲ್ಲವೇ? ನಾವು ಸುತ್ತಲೂ ನೋಡಿದಾಗ ಕ್ರೈಸ್ತಧರ್ಮ ಮತ್ತು ಅದರ ಸಿದ್ಧಾಂತಗಳು ಸತ್ಯವೇದದ ಬೋಧನೆಗಳಿಂದ ಬಹಳ ದೂರವಿರುವ ಬೋಧನೆಗಳು ಮತ್ತು ಸಂಪ್ರದಾಯಗಳ ಸುತ್ತಲೂ ಬೆಳೆದಿವೆ. ದುರದೃಷ್ಟವಶಾತ್ ಈ ಬದಲಾವಣೆಯು ಪೋಪ್ ಎಲ್ಲಾ ಸಭೆಗಳ ಮೇಲೆ ತನ್ನ ಅಧಿಕಾರವನ್ನು ಚಲಾಯಿಸಿದಾಗ ಮತ್ತು ಯೇಸುವಿನ ಹೆಸರಿನಲ್ಲಿ ರೋಮಿನ ಸೂರ್ಯ ದೇವನ ಸಂಪ್ರದಾಯಗಳನ್ನು ಅನುಸರಿಸಲು ಕ್ರೈಸ್ತಧರ್ಮವನ್ನು ಮರುರೂಪಿಸಿದಾಗ. ಎರಡನೇ ಶತಮಾನದ ಮಧ್ಯಭಾಗದಿಂದ ನಾಲ್ಕನೇ ಶತಮಾನದ ಮಧ್ಯಭಾಗದವರೆಗೆ ಸಂಭವಿಸಲು ಪ್ರಾರಂಭಿಸಿತು. ನಾವು ಇತಿಹಾಸವನ್ನು ನೋಡಿದಾಗ ಭಾನುವಾರದ ಆರಾಧನೆಯು ವಾಸ್ತವವಾಗಿ ರೋಮ್ನಲ್ಲಿ ಕ್ರಿಸ್ತಶಕ ಮುನ್ನೂರ ಇಪ್ಪತ್ತೊಂದರಲ್ಲಿ ಮಗನಲ್ಲ ಎಸ್ ಓ ಎನ್ ಆದರೆ ಸೂರ್ಯನನ್ನು ಎಸ್ ಯು ಎನ್ ಆರಾಧಿಸಲು ಘೋಷಿಸಿದ ನಿಯಮವಾಗಿತ್ತು. ಕ್ರೈಸ್ತರು ಸಾವಿನ ಭಯದಿಂದಾಗಿ ಅದನ್ನು ತಮ್ಮ ಸಂಪ್ರದಾಯವಾಗುವವರೆಗೂ ಆಚರಿಸಲು ಒತ್ತಾಯಿಸಲಾಯಿತು. ಇದಲ್ಲದೆ ಪಾರಸಿಯ ಸೂರ್ಯ ದೇವನಾದ ಮಿತ್ರನ ಜನನದಿಂದ ಹುಟ್ಟಿಕೊಂಡ ಡಿಸೆಂಬರ್ ಇಪ್ಪತ್ತೈದು ಯೇಸುವಿನ ಸ್ವರ್ಗಾರೋಹಣದ ಸುಮಾರು ಮುನ್ನೂರ ವರ್ಷಗಳ ನಂತರ ಕ್ರಿಸ್ತಶಕ ಮುನ್ನೂರ ಐವತ್ನಾಲ್ಕು ರಿಂದ ಕ್ರೈಸ್ತಧರ್ಮವನ್ನು ಆವರಿಸಿತು. ಅಂದಿನಿಂದ ಕ್ರೈಸ್ತರು ದೀರ್ಘಕಾಲ ತಮ್ಮಲ್ಲಿ ಬೆಳೆದ ಈ ಸಂಪ್ರದಾಯಗಳು ಈಗ ಅವರ ನಂಬಿಕೆಯು ಮನುಷ್ಯರು ಕಲ್ಪಿಸಿದ ಸಂಪ್ರದಾಯಗಳು ಮತ್ತು ಆಚರಣೆಗಳನ್ನು ಆಧರಿಸಿದೆ ಎಂದು ತಿಳಿಯದೆ ಆಚರಿಸುತ್ತಿದ್ದಾರೆ ಮತ್ತು ಯೇಸುವಿನ ಪ್ರಕಾರ ದೇವರನ್ನು ಆರಾಧಿಸುವುದು ಏನಾಗಿದೆ? ವ್ಯರ್ಥವಾಗಿದೆ. ಬೇಲಿಯೊಂದಿಗೆ ಬೆಳೆಯುವ ಮರದಂತೆ ಅಥವಾ ವಿವೇಕವಿಲ್ಲದ ಲಾಟರಿ ಮಾಡುತ್ತಿದ್ದ ಗ್ರಾಮಸ್ಥರ ರೀತಿಯಿದ್ದಾರೆ. ಹಾಗಾದರೆ ಇಡೀ ಲೋಕವು ಸಂಪ್ರದಾಯಗಳು ಮತ್ತು ಮನುಷ್ಯ ಕಲ್ಪಿಸಿದ ಆಚರಣೆಗಳ ಮೂಲಕ ದೇವರನ್ನು ವ್ಯರ್ಥವಾಗಿ ಆರಾಧಿಸುತ್ತಿದ್ದರೆ ದೇವರು ಯಾರಿಗೆ ಆತ್ಮರಕ್ಷಣೆಯನ್ನು ನೀಡುತ್ತಾರೆ? ಯಾರೊಬ್ಬರಿಗೂ ಇಲ್ಲ. ಅವರು ಸಂಪ್ರದಾಯದಿಂದ ಪ್ರಭಾವಿತರಾಗಿಲ್ಲ, ಅಲ್ಲವೇ? ಈ ಕಾರಣದಿಂದಲೇ ಎರಡನೇ ಬರುವಿಕೆಯ ಕ್ರಿಸ್ತನು ಈಗಾಗಲೇ ಸತ್ಯವೇದದ ಎಲ್ಲಾ ಪ್ರವಾದನೆಗಳ ಪ್ರಕಾರ ಬಂದಿದ್ದಾರೆ ಎಂದು ಅರ್ಥಮಾಡಿಕೊಳ್ಳುವುದು ಬಹಳ ಮುಖ್ಯವಾಗಿದೆ.
ಮತ್ತು ಅವರು ನಮ್ಮ ಸಮಯದಲ್ಲಿ ದೇವರ ಬೋಧನೆಗಳನ್ನು ಪುನಃಸ್ಥಾಪಿಸಿದ್ದಾರೆ. ಮೀಕನು ಅಧ್ಯಾಯ ನಾಲ್ಕರಲ್ಲಿ ಅಂತ್ಯಕಾಲದಲ್ಲಿ ಬಹುದೇಶಗಳವರು ಬಂದು ದೇವರಿಂದ ಕಲಿಯುವರು ಎಂದು ಹೇಳುತ್ತದೆ. ಹೀಗೆ ಹೇಳಲಾಗಿದೆ, ಆತನು ಏನು ತನ್ನ ಮಾರ್ಗಗಳ ವಿಷಯವಾಗಿ ನಮಗೆ ಬೋಧನೆ ಮಾಡುವನು. ದೇವರಿಂದ ಕಲಿಯುವ ಈ ಅವಕಾಶವನ್ನು ಯಾರೊಬ್ಬರೂ ಕಳೆದುಕೊಳ್ಳಬಾರದು, ಹೌದಲ್ಲವೇ? ಹಾಗಾದರೆ ಲೋಕದ ಎಲ್ಲಾ ಸಭೆಗಳಲ್ಲಿ ಎರಡನೇ ಬರುವಿಕೆಯ ಕ್ರಿಸ್ತನಿಂದ ಕಲಿಸಲ್ಪಟ್ಟ ಸಬ್ಬತ್ ದಿನ, ಪಸ್ಕ ಹಬ್ಬ ಮತ್ತು ಮುಸುಕಿನ ನಿಯಮದಂತಹ ದೇವರ ಎಲ್ಲಾ ಆಜ್ಞೆಗಳನ್ನು ಆಚರಿಸುವ ಏಕೈಕ ಸಭೆ ಯಾವುದು? World Mission Society Church of God ಮಾತ್ರ ನಮ್ಮನ್ನು ಬಿಡುಗಡೆ ಮಾಡಿದ ಕ್ರಿಸ್ತನ ಬೋಧನೆಗಳನ್ನು ಕಲಿಸುತ್ತದೆ ಮತ್ತು ಕೈಗೊಂಡು ನಡೆಯುತ್ತದೆ. ಬರಲು ಬಯಸುವ ಪ್ರತಿಯೊಬ್ಬರನ್ನು ಪ್ರೋತ್ಸಾಹಿಸಲು ನಾನು ಬಯಸುತ್ತೇನೆ. ದಯವಿಟ್ಟು World Mission Society Church of ಗಾಡ್ನಲ್ಲಿ ಸತ್ಯವೇದವನ್ನು ಅಧ್ಯಯನ ಮಾಡಿ. ಹಾಗಾಗಿ ನಾವು ಮಾನವನ ಸಂಪ್ರದಾಯವನ್ನು ಬಿಟ್ಟು ದೇವರ ಆಜ್ಞೆಗಳನ್ನು ಹಿಡಿದಿಟ್ಟುಕೊಳ್ಳುವ ನಿಜವಾದ ನಂಬಿಕೆಯೊಂದಿಗೆ ನಮ್ಮ ಆತ್ಮರಕ್ಷಣೆಯನ್ನು ಸ್ವೀಕರಿಸಬಹುದು. ನಾನು ದೇವರನ್ನು ಸಂಧಿಸಿದ ಮತ್ತು ದೇವರಿಂದ ಕಲಿತಿರುವ World Mission Society Church of ಗಾಡ್ನ ಸದಸ್ಯನಾಗಲು ಬಹಳ ಕೃತಜ್ಞನಾಗಿದ್ದೇನೆ ಮತ್ತು ಹೆಮ್ಮೆಪಡುತ್ತೇನೆ. ಇದಕ್ಕಾಗಿ ನನ್ನ ದೇವರು, ನಮ್ಮ ದೇವರಾದ ಪರಲೋಕದ ತಂದೆ ಮತ್ತು ಪರಲೋಕದ ತಾಯಿಗೆ ನಾನು ಎಲ್ಲಾ ಕೃತಜ್ಞತೆಗಳನ್ನು ಸಲ್ಲಿಸಲು ಬಯಸುತ್ತೇನೆ. ಮತ್ತು ಪ್ರಸ್ತುತಿಯನ್ನು ಆಲಿಸಿದ್ದಕ್ಕಾಗಿ ನಾನು ನಿಮ್ಮೆಲ್ಲರಿಗೂ ಧನ್ಯವಾದ ಹೇಳಲು ಬಯಸುತ್ತೇನೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.